ಬಿಗ್ ಬಾಸ್ನಲ್ಲಿ ಹೊಸ ವರ್ಷದ ದಿನವೇ ಒಂದು ದೊಡ್ಡ ಮಟ್ಟಿಗೆ ಶಾಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಇವರು ಕೊಟ್ಟಿರೋಂಥ ಶಾಕ್ ಏನು, ಇದರಿಂದ ಮನೆ ಮಂದಿ ಏನು ಟೆನ್ಷನ್ ಇದ್ದಾರೆ, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ನಲ್ಲಿ ಒಂದು ದೊಡ್ಡ ಮಟ್ಟಿಗೆ ಶಾಕನ್ನು ಕೊಟ್ಟಿದ್ದಾರೆ. ಇನ್ನು ಹೊಸ ವರ್ಷ ಬಂದು ಹೊಸ ವರ್ಷದ ದಿನ ಹ್ಯಾಪಿ ನ್ಯೂ ಇಯರ್ ಕೂಡ ಗ್ರ್ಯಾಂಡಾಗಿ ಹೇಳಿದ್ದಾರೆ. ಮತ್ತು ಎಲ್ಲರೂ ಕೂಡ ಹೊಸ ಬಟ್ಟೆಗಳನ್ನು ಹಾಕೊಂಡು ಸೆಲೆಬ್ರೇಟ್ ಮಾಡಿ ಅಂತ ಹೇಳಿ ಬಟ್ಟೆನೂ ಕೂಡ ಕಳಿಸ್ಕೊಟ್ರು ಅಂತ ಹೇಳ್ಬೋದು ಬಿಗ್ ಬಾಸ್. ಇದೆಲ್ಲ ಆದ ನಂತರ ಒಳ್ಳೆ ಡಿ ಜೆ ಹಾಕಿರ್ತಾರೆ, ಎಲ್ಲರೂ ಕೂಡ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಪ್ರತಾಪ್ ಅಂತೂ ಸಿಕ್ಕಾಪಟ್ಟೆ ಸಂತೋಷದಿಂದ ಡ್ಯಾನ್ಸ್ ಕೂಡ ಮಾಡ್ತಿರ್ತಾರೆ ಸಂಗೀತದ ಜೊತೆ. ಒಂದು ಕಡೆ ಸಿರಿಯರು ಹೋದ ನೋವಿದ್ರೆ ಮತ್ತೊಂದು ಕಡೆ ಸೆಲೆಬ್ರೇಷನ್ ಸಹ ಸಡಗರದಲ್ಲಿ ಎಲ್ಲರೂ ಮನೆ ಮಂದಿ ಎಲ್ಲ ಇರ್ತಾರೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲೊಂದು ದೊಡ್ಡ ಮಟ್ಟಿಗೆ ಶಾಕನ್ನು ಕೊಡ್ತಾರೆ. ಇದು ಏನಪ್ಪ ಅಂತಂದರೆ ಪಿಜ್ಜಾ ಮತ್ತು ಬರ್ಗರ್ ಎರಡೂ ಕೂಡ ಅಲ್ಲಿ ಕನ್ಸೆಷನ್ ರೂಮಲ್ಲಿ ಇಟ್ಟಿರ್ತಾರೆ. ಇದನ್ನು ತೆಗೆದುಕೊಂಡಂಥ ಸಂಗೀತ ಮೊದಲಿಗೆ ತಿಂದು ಬಿಡ್ತಾಳೆ. ನಿಜಕ್ಕೂ ಕೂಡ ತುಂಬಾ ಖುಷಿ ಪಡ್ತಾಳೆ. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ಗೆ ಹೋದ ನಂತರ ಪಿಜ್ಜಾ ಬರ್ಗರ್ ಇವೆಲ್ಲದರಿಂದನೂ ಕೂಡ ಮನೆ ಮಂದಿ ದೂರ ಇರ್ತಾರೆ. ಸದ್ಯ ಮನೆಯೊಳಗೆ ಹೋದ ತಕ್ಷಣವೇ ಈ ಕನ್ಸೆಷನ್ ರೂಮಲ್ಲಿ ಬಂದಂಥ ಪಿಜ್ಜಾ ಬರ್ಗರ್ ನೋಡಿ ಇಡೀ ಮನೆ ಮಂದಿಗೆ ತುಂಬಾ ಖುಷಿಯಾಗಿ ಹಾಗೂ ಒಂದು ಕ್ಷಣ ಶಾಕಾಗಿ ಎಲ್ಲರೂ ಕೂಡ ಮೊದಲು ತಿಂತಾರೆ. ಹಾಗೆ ಕೇಕ್ ಕೂಡ ಬರುತ್ತೆ, ಕೇಕನ್ನು ಕೂಡ ತಿಂದು ಸವಿದು ಸಂತೋಷ.